ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಅನೇಕ ಬಾರಿ ಹೇಳಿದ್ದೀನಿ, ಇವತ್ತು ನಾನು ಹೇಳ್ತೇನೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಮಾಡಬಾರದು ಭ್ರಷ್ಟಾಚಾರ ಆಗಿದೆ ರಾಜ್ಯದಲ್ಲಿ. ಕೇವಲ ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಬಹುತೇಕ ಸಚಿವ ಸಂಪುಟ ಸದಸ್ಯರುಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಬಹುಶಃ ಪಾರದರ್ಶಕವಾಗಿ ತನಿಖೆ ಆದರೆ ಭಾಳಷ್ಟು ಜನ ಜೈಲಿಗೆ ಹೋಗ್ತಾ ಇದ್ದಾರೆ. ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿಗೆ, DK Shivakumar ಅವರಿಗೆ, ಅಧ್ಯಕ್ಷರಿಗೆ, ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ನೀವೇನು ಹೇಳಿದ್ರಿ? ಭರವಸೆಗಳು. ಇವತ್ತು ಭರವಸೆಗಳು ವಿಫಲವಾಗಿದೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮಹಿಳೆಯರ ಖಾತೆಗೆ 2,000 2 ತಿಂಗಳು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಿದ್ರಿ. ಚುನಾವಣೆ ಆದಮೇಲೆ ಟಿಶ್ಯೂ ಪೇಪರ್ನಂತ ಜನರನ್ನು ಬಳಸ್ತಾ ಇದ್ದೀರಿ, ರಾಜ್ಯದ ಜನರನ್ನ. ನಾಚಿ ಆಗಲ್ಲ ನಿಮಗೆ. ಯುವ ನಿಧಿ ಬಿಡುಗಡೆ ಮಾಡಿದ್ರೆ, ಯುವ ನಿಧಿ ಬಿಡುಗಡೆ ಮಾಡಿಲ್ಲ, ಗೃಹಲಕ್ಷ್ಮಿ ಬಿಡುಗಡೆ ಮಾಡಿಲ್ಲ. 5 kg ಅಕ್ಕಿಗೆ 174 ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ವಾಲ್ಮೀಕಿ ನಿಗಮದ 187 ಕೋಟಿ ಅಂತ ಹೋರಾಟ ಮಾಡಿದ್ವಿ, ಸಿದ್ದರಾಮಯ್ಯನವರು 87 ಕೋಟಿ ಅಂತೇಳಿ ಅಧಿವೇಶನದಲ್ಲಿ ಅವರೇ ಮಾತಾಡಿದರು. muda ಹಗರಣ ಈಗಾಗಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯನವರು ಏನು ತಡೆ ಆಜ್ಞೆ ತರಕೊಟ್ಟಿದ್ರು ಮತ್ತು ಕೇಸ್ ಖುಲಾಸೆ ಮಾಡಿ ಕೇಳಿದ್ರು. ಅಂತಿಮವಾಗಿ ರಾಜ್ಯಪಾಲರ ಆದೇಶವನ್ನು ಸಾಂವಿಧಾನಿಕ ಹುದ್ದೆ ರಾಜ್ಯಪಾಲರಿಗೆ ಅಪಮಾನ ಮಾಡಿದರು. ರಾಜ್ಯಪಾಲರು ಏನು ಮಾಡಿದ್ದು ಸರಿ ಇದೆ ಅಂತೇಳಿ ಸಾಮಾಜಿಕ ದೂರುದಾರ ಕೊಟ್ಟರನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು, ಅದು ಸರಿದೆ ಅಂತ ಎತ್ತಿಡಿದ್ರು. ಮತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಶೇಷ ನ್ಯಾಯಾಲಯದಲ್ಲಿ ಲೋಕಾಯುಕ್ತ FIR ಮಾಡಬೇಕಂತೇಳಿ ಈಗಾಗಲೇ FIR ಆಗಿದೆ. ಸನ್ಮಾನ್ಯ ಜಮೀರ್ ಅಹಮದ್ರವರು, ನಾನು ಕೇಳ್ತೀನಿ ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇತ್ತು, ರಾಜ್ಯದ ಜನ ನಿಮ್ಮ ಬಗ್ಗೆ ಗೌರವ ಇಟ್ಟಿದ್ರು. ಯಾವ ಜಮೀರ್ ಅಹಮದ್ ಅಂತವರು ನ್ಯಾಯಾಂಗ ನಿಂದನೆ ಆಗಿದೆ, ನ್ಯಾಯಾಧೀಶರಿಗೆ ಅಪಮಾನ ಮಾಡಿದರೆ, ಅಥವಾ Byrathi Suresh ಹೊಗಳು ಭಟ್ರು ಹಣ ಲೂಟಿ ಹೊಡೆಯೋಕ್ಕೋಸ್ಕರ ನಿಮ್ಮ ಹೆಸರನ್ನ ಈಗ ನಿಮ್ಮ ಹೆಸರಿಗೆ ಕಳಂಕ ತರ್ತಾರೆ, ಹೊಗಳು ಭಟ್ಟು ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದೀರಿ. ಯಾವ ಜಮೀರ್ ಅಹಮದ್ ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂದರು, ಅಂಥವ್ರ ಜೊತೆಗೆ ಇಟ್ಕೊಂಡು ಓಡ್ತೀರಿ ಸ್ವಾರ್ಥಕ್ಕೋಸ್ಕರ. ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರ ಅವ್ರ ಜೊತೆ ಸಂಗಾತಿ ಇದ್ದಂಥವ್ರು, ತಾವು ಸಂಗಡ ಇದ್ದಂಥವ್ರು, ಅವರ ಆದರ್ಶ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಕೇವಲ ಫೋನ್ ಕದ್ದಾಲಿಕೆ ಅವರ ಹೆಸರು ಬಂದಾಗ ಗೌರವದಿಂದ ರಾಜೀನಾಮೆ ಕೊಟ್ಟರು.
ಸನ್ಮಾನ್ಯ ಯಡಿಯೂರಪ್ಪನ ಹೆಸರು ಲೋಕಾಯುಕ್ತದಲ್ಲಿ ಹೆಸರು ಉಲ್ಲೇಖ ಆಯಿತು, ಗೌರವದಿಂದ ರಾಜೀನಾಮೆ ಕೊಟ್ಟರು. ಅವತ್ತು ನೀವೇನು ಹೇಳಿದ್ರಿ ಯಡಿಯೂರಪ್ಪನವ್ರು ಕೊಟ್ಟಾಗ? ಮುಖ್ಯಮಂತ್ರಿಗಳು ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಾರೆ, ರಾಜೀನಾಮೆ ಕೊಡಬೇಕು, ಪಾರದರ್ಶಕವಾಗಿ ತನಿಖೆ ಆಗ್ಬೇಕಂದ್ರೆ. ಈ ಮಾತು ನಿಮ್ಗೆ ಅಪ್ಲೈ ಆಗಲ್ವ ಸಿದ್ದರಾಮಯ್ಯನವರೇ? ಅಂದು ನೀವು ಆಡಿದಂಥ ಮಾತುಗಳು, ವೀಸಲ್ಸ್ಗಳು ಮಾಧ್ಯಮ ಸ್ನೇಹಿತರ ಹತ್ರ ನಮ್ಮ ಹತ್ರ ಇದೆ. ಅಂದು ಒಂದು ನ್ಯಾಯ, ಇಂದು ಒಂದು ನ್ಯಾಯ. ಅದಕ್ಕೆ ತಕ್ಷಣ ರಾಜೀನಾಮೆ ಕೊಡಬೇಕು. ಈ ರಾಜ್ಯದ ಜನರಿಗೆ ನಿಮ್ಮ ಬಗ್ಗೆ ಗೌರವ ಅನ್ನೋ ಏನು ಇತ್ತು ಅದನ್ನು ಉಳಿಸ್ಕೊಳ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಮತ್ತು ಇಂದು ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ್ದೀನಿ, ನಮ್ಮ ಹಿಂದೂ ಯುವಕರನ್ನ ಪೊಲೀಸ್ನವ್ರು ಎಲ್ಲ ಒಂದು ಕಡೆ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಆ ಗಣೇಶನ ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡೋಗಿ ವಿಸರ್ಜನೆ ಮಾಡಿದ್ವಿ. ಮತ್ತು ಹಿಂದೂ ಯುವಕರಿಗೆ ಅಪಮಾನ ಮಾಡ್ತಾಯಿದ್ದೀರಿ, ಬಂಧಿಸ್ತಾ ಇದ್ದೀರಿ, ಥಳಿಸ್ತಾ ಇದ್ದೀರಿ. ಮೊನ್ನೆ ಹೋದಂಥ ಸಂದರ್ಭದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ಪಡೆದ್ವಿ. ಇವತ್ತು ಮಾಧ್ಯಮ ಸ್ನೇಹಿತರ ಮುಖಾಂತರ ಗೊತ್ತಾಯಿತು, ಯಾವ ಸತೀಶ್ ಪೂಜಾರ್ ದಾವಣಗೆರೆ ಅವರು ಪ್ರಚೋದನೆ ಭಾಷಣ ಮಾಡಿಲ್ಲ, ನಾಗಮಂಗಲದ ಘಟನೆಯನ್ನು ಖಂಡಿಸಿದರು, ಹಿಂದೂಗಳ ಪರವಾಗಿ ಮಾತಾಡಿದರು. ಅದಕ್ಕೋಸ್ಕರ ಈ SP ಅವರು ಸಹೋದರಿ ಪ್ರಚೋದನೆ ಭಾಷಣ ಅಂತ ಹೇಳಿದರು. ಅವರು ಪ್ರಚೋದನೆ ಮಾಡಿಲ್ಲ. ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ರಲ್ಲ, ಅದು ಪ್ರಚೋದನೆ ಅಲ್ವಾ? ತಲ್ವಾರು ಮಚ್ಚು ಪೆಟ್ರೋಲ್ ಬಾಂಬ್ ಎಸಿತಲ್ಲ, ಅದು ಪ್ರಚೋದನೆ ಅಲ್ವಾ? ಗಣೇಶನ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಕಲ್ಲೆಸಿತಾರೆ, ಅಮಾಯಕರು ಬಲಿಪಶು ಆಗ್ತಾರೆ, ಅದು ಪ್ರಚೋದನೆ ಅಲ್ವಾ? SP ಅವ್ರಿಗೆ ಕೇಳ್ತೀವಿ, ಸರ್ಕಾರ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಪಾಪ SP ಅವ್ರು ಏನು ಮಾಡ್ತಾರೆ? ಇವರು ಖಾಕಿ ಬಟ್ಟೆ ಬಗ್ಗೆ ನಮಗೆ ಗೌರವ ಇದೆ. ನಿಮಗೆ ನಿಜವಾಗ್ಲೂ ಸರ್ಕಾರಿ ಸೇವಕರಾಗಿದ್ದರೆ ನೀವು ಕಾನೂನಾತ್ಮಕ ಕ್ರಮ ತಗೊಳ್ಕೋಬೇಕು. ಯಾರು ಪ್ರಚೋದನೆ ಭಾಷಣ ಮಾಡಿದ ಅಂಥವ್ರ ಬಗ್ಗೆ, ಸತೀಶ್ ಪೂಜಾರಿ ಬಗ್ಗೆ ಅಥವಾ ಹಿಂದೂ ಸಂಘಟಕರ ಬಗ್ಗೆ ಅಲ್ಲ. ನೀವು ನರಭಕ್ಷಕರಾಗಬಾರ್ದು, ರಕ್ಷಣಾ ಇಲಾಖೆಯವರೇ ಆಗಬೇಕು. ಯಾರೊಬ್ಬ CPIನ ಸತೀಶ್ ಪೂಜಾರಿ ವಂಶವೃಕ್ಷ ಕೇಳಿದಂತೆ ನಾನು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ, ಹುಷಾರ್,
ಪವರ್ ಬಾರಿ ಹುಡುಗ.
ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಏನು ವಂಶವೃಕ್ಷ ಕೇಳುವಷ್ಟು ತಾಕತ್ತು ನಿನಗೈತಾ? ನೋಡೋಣ, ನಿನಗೆ ತಾಕತ್ತಿದ್ರೆ ಆ ವಂಶವೃಕ್ಷ ಪಡಿ ಮತ್ತು ಅಂಥವ್ರ ಮೇಲೆ ಕ್ರಮ ತೆಗೆದುಕೊಂಡ್ರೆ ಸಹಿಸಲ್ಲ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಪೊಲೀಸ್ ಇಲಾಖೆಯವರು. ಕೆಲವರಿಗೆ, ಎಲ್ಲರೂ ಅಂಥವ್ರಿಲ್ಲ, ಕೆಲವು ಒಳ್ಳೆ ಇರ್ತಾರೆ. ಅಥವಾ ಯಾರು ದೇಶದ್ರೋಹಿಗಳು ಹಿಂದೂಗಳ ಮೇಲೆ ಹಿಂಸೆ ಮಾಡ್ತಾರೆ ಅಂಥವ್ರನ್ನ ಸರ್ಕಾರ ಗೌರವಿಸಬಾರ್ದು. ಮುಲಾಜಿಲ್ಲ ಕಂಡಲ್ಲಿ ಗುಂಡಿಟ್ಟು ಹೊಡೆದಾಗ ಈ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಅಂತೇಳಿ ಇಚ್ಛೆ ಪಡ್ತೀನಿ ನಾನು.
ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ. ನಾನು ಹೇಳ್ತೀನಿ, ಈ ಸರ್ಕಾರ ಮುಖ್ಯಮಂತ್ರಿ ಒಬ್ಬರೇ ಭ್ರಷ್ಟರಲ್ಲ, ಇಡೀ ಆಡಳಿತ ಎಂತ ಕುಸಿದು ಹೋಗಿದೆ. ಸರ್ಕಾರಿ ನೌಕರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ, GP diesel petrol ದುಡ್ಡಿಲ್ಲ, ಭ್ರಷ್ಟಾಚಾರ ಮುಳುಗಿದೆ, ಕೊಟ್ಟ ಭರವಸೆಗಳು ಈಡೇರಿಸಿಲ್ಲ. ಅದಕ್ಕೋಸ್ಕರ ಸರ್ಕಾರ ವಿಸರ್ಜನೆ ಆಗಿ ಕೇವಲ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರೆ ಸಾಲದು, ಅನೇಕ ಸಚಿವರು ಭ್ರಷ್ಟರಿದ್ದಾರೆ. ಹೊಸದಾಗಿ ಚುನಾವಣೆಗೆ ಜನಾದೇಶ ಪಡಿಬೇಕಂದ್ರೆ ನೀವು ಗೌರವದಿಂದ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿರಿ, ಹೊಸದಾಗಿ ಜನಾದೇಶ ಪಡೆದು ಅಧಿಕಾರಕ್ಕೆ ಈ ರಾಜ್ಯದ ಜನ ಪ್ರಜ್ಞಾವಂತ ಮತದಾರರು ತೀರ್ಪು ಕೊಡ್ತಾರೆ.
ಈಗ ಯತ್ನಾಳ್ ಅವ್ರು ಹೇಳಿದಾರೆ ಸರ್, ಬಿಜೆಪಿಯಲ್ಲಿ ಅಧಿಕಾರದಲ್ಲಿರುವಂಥ ನಾಯಕರುಗಳು ಈ ಹಿಂದೂ ಗಲಾಟೆಗಳ ಈ ಏನು ಆರೋಪಿಗಳಾಗಿ ಜೈಲು ಸೇರಿದ್ದಾರೆ, ಇಲ್ಲಿಗೆ ಬಂದು ಯಾರು ಕೂಡ ನೋಡ್ತಾ ಇಲ್ಲ. ನಮಗೆ ಅವ್ರ ಬಗ್ಗೆ ಗೌರವ ಇದೆ, ಅದಕ್ಕೆ ಭೇಟಿ ಮಾಡ್ತಾ ಇದೀವಿ. ಅವ್ರು ಏನಿದ್ರು CM ಕುರ್ಚಿ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ, 1,000 ಕೋಟಿನ ಇಟ್ಕೊಂಡು ಕಾಯ್ತಾ ಇದ್ದಾರೆ ಅಂತ.
ನೋಡೋಣ, ಯಾರು ಬೇಕಾದ್ರೆ ಏನು ಹೇಳಿ ನೋಡಿ. ಈಗ ರಾಜಕಾರಣ ಬೇಕಾಗಿಲ್ಲ. ಇಲ್ಲಿ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳು ಮತ್ತು ನಾವೆಲ್ಲ ಹೋಗಿದ್ವಿ. ನಮಗೆ ಹಿಂದುತ್ವ ಇಲ್ಲ, BJP ಬಗ್ಗೆ ಗೌರವ ಇಲ್ಲ. ಜಿಲ್ಲಾಧ್ಯಕ್ಷ ಹೋದ್ಮೇಲೆ ನಾವೆಲ್ಲ ಹೋಗ್ಬೇಕು ತಾನೆ, ಹೋಗಿದ್ದೀವಿ.
ಎಲ್ಲರ ಮನೆಗೆ
ಜಿಲ್ಲಾಧ್ಯಕ್ಷ ಒಳಗೊಂಡಂತೆ ಎಲ್ಲ ಮುಖಂಡರುಗಳು ಭೇಟಿ ಕೊಟ್ಟಿದ್ದೀವಿ. ಯಾರು ನಮ್ಮ ಅಮಾಯಕ ಯುವಕರನ್ನ ನಾವು ಬಿಡಿಸಿದ್ವಿ, ಕರೆ ಮಾಡಿ ಜೈಲಿಗೆ ಭೇಟಿ ಕೊಟ್ಟಿದ್ದೀವಿ, ಅವ್ರ ಸಮಸ್ಯೆಗಳು ಆಲಿಸಿದ್ದೀವಿ, ಹಿಂದೂಗಳ ಪರವಾಗಿ ಗಟ್ಟಿಯಾಗಿ ನಿಂತಿದ್ದೀವಿ.
ಸುಮಂತ್
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು ತಂಡ ನಾವೆಲ್ಲ ಹೋಗಿದ್ದೀವಿ. ಯಾರೋ ಆರೋಪ ಮಾಡ್ತಾರೆ, ಉತ್ತರ ಕೊಡೋಕ್ಕಾಗಲ್ಲ. ವಿಜಯೇಂದ್ರ ಅವರು ಈ ರಾಜ್ಯದಲ್ಲಿ ಅಧ್ಯಕ್ಷ ಆದಮೇಲೆ ಕೆಲವರು ಯಡಿಯೂರಪ್ಪನವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ನಾನು ಹೇಳ್ತೀನಿ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋ ನೈತಿಕ ಹಕ್ಕಿದೆಯಾ? ಎಲ್ಲ ಪಾರ್ಟಿಗಳು ನೋಡಿ ಬಂದಿರಿ. ಏನು ಭಾರಿ BJP ಪರಿಶುದ್ಧವಾಗಿ ನೀವು BJPಯಲ್ಲಿ ಇದ್ದೀರಾ? ಹೊರಗಿಂದ ಬಂದವರು ಮಾತಾಡ್ತಾರೆ, ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗಿ ಮತ್ತು ಗರ್ವ ವಾಪಸ್ ಅಂತ ಹೇಳ್ತಾರಲ್ಲ. ಅಂಥವ್ರು BJP ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಯಡಿಯೂರಪ್ಪನವ್ರ ಕುಟುಂಬದ ಬಗ್ಗೆ, ವಿಜಯೇಂದ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಹೆಮ್ಮರವಾಗಿ ಬೆಳೆಸಿದ್ದೆ BS ಯಡಿಯೂರಪ್ಪನವರು.
ಹೇಳಿದ್ರು.
ಪಾದಯಾತ್ರೆಗಳು, ಹೋರಾಟಗಳು, ಜೈಲು, ಸೈಕಲ್ ತುಳಿದ್ರು. ನೀವು ಯಾರು ಇದ್ರೆ ಅಧಿಕಾರದಾಗಿದ್ದಾಗ ಇಂದ್ರ ಚಂದ್ರ ಕುಬೇರ ಬಹುಪರಾಗ ಹೊಗಳ್ತಿದ್ರಿ, ಈ ವಿರುದ್ಧ ಮಾತಾಡ್ತೀರಿ. ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ ಯಡಿಯೂರಪ್ಪನವ್ರ ಬಗ್ಗೆ. ಒಂದು ನಿಮಿಷ ಹೇಳ್ತೀನಿ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ.
38 ಜನ.
ಸನ್ಮಾನ್ಯ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮಾಡಿದ್ದು ಇವ್ರು ಯಾರೋ ಗಡುವು ಕೊಡ್ತಾರಂತೆ. ಏನು ಯಾರೋ ಒಂದು 8-10 ಜನ ನೀವು ಮಾತಾಡಿದ ತಕ್ಷಣ ಹೋಗಿ ದೂರು ಕೊಟ್ಟ ತಕ್ಷಣ ವಿಜಯೇಂದ್ರ ಇಳ್ಸೋಕ್ಕಾಗತ್ತಾ?
ನಾವು ಸಭೆ ಸೇರ್ತೀವಿ, ಚರ್ಚೆ ಮಾಡ್ತೀವಿ, ನಿರ್ಣಯ ಮಾಡ್ತೀವಿ. ವಿಜಯೇಂದ್ರ ಪರವಾಗಿ ಗಟ್ಟಿಯಾಗಿ ನಿಲ್ತೀವಿ. ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಅಂತ ಅವ್ರಿಗೆ ಅಧ್ಯಕ್ಷರು ಮಾಡಿಲ್ಲ. ವಿಜಯೇಂದ್ರನ ಅಧ್ಯಕ್ಷರು ಮಾಡಿದ್ದು ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ, ಸಂತೋಷ್ ಜಿಯವರು. ಸಂಘ ಪರಿವಾರ ಜೊತೆ ಚರ್ಚೆ ಮಾಡಿ ರಾಜ್ಯಾಧ್ಯಕ್ಷ ಮಾಡಿದರೆ, ರಾಜ್ಯ ಅಧ್ಯಕ್ಷ ಆದ ಮೇಲೆ ಕಾಲಿಗೆ ಚಕ್ಕರ ಕೊಟ್ಕೊಂಡು ತಿರುಗಾಡಿದರೆ, ಬೂತ್ ಸಮಿತಿ ಅಧ್ಯಕ್ಷ ಮನೆಗಳಿಗೆ ಹೋದರೆ ಮತ್ತು ಸದಸ್ಯತ್ವ ಅಭಿಯಾನ ಮಾಡಿದರೆ ಪಾದಯಾತ್ರೆ ಯಶಸ್ವಿಯಾಗಿದೆ. ಇಲ್ಲಿ ಕೆಲವರು ಪಾದಯಾತ್ರೆ ಯಶಸ್ವಿ ಆಗಬಾರ್ದೇಳಿ ಅಡ್ಡಿ ಆತಂಕಗಳನ್ನು ತಡೆ ಒಡ್ಡಕ್ಕೆ ಪ್ರಯತ್ನ ಮಾಡಿದರು, ನಿಲ್ಸೋಕ್ಕೆ ಪ್ರಯತ್ನ ಮಾಡಿದರು. ರಾಷ್ಟ್ರೀಯ ನಾಯಕರು ಪಾದಯಾತ್ರೆ ಮಾಡಬೇಕಂತೇಳಿ ಹೇಳಿದ ಮೇಲೆ ವಿಜಯೇಂದ್ರ ಅವರ ಪಾದಯಾತ್ರೆ ಯಶಸ್ವಿ ಆಯಿತು. ವಿಜಯೇಂದ್ರ ಅವರಿಗೆ ಒಳ್ಳೆಯ ಹೆಸರು ಬರ್ತದೆ, ರಾಜ್ಯದಲ್ಲಿ ಒಳ್ಳೆಯ ಹೆಸರಿದೆ. ಯಡಿಯೂರಪ್ಪನವ್ರಿಗೆ ಹೆಂಗೆ ನೋಡ್ತಾರಲ್ಲ, ಅವರ ಸ್ಥಾನದಲ್ಲಿ ವಿಜಯೇಂದ್ರ ಅವ್ರು ನೋಡ್ತಾರೆ ರಾಜ್ಯದ ಜನ. ಹಾಗಾಗಿ ಯಡಿಯೂರಪ್ಪನ ವಿಜಯೇಂದ್ರ ಅವರಿಗೆ ವರ್ಚಸ್ಸಿದೆ, ಮುಖದಲ್ಲಿ ರಾಜಕಳೆ ಇದೆ. ಅವರ ವರ್ಚಸ್ಸನ್ನು ಮತ್ತು ಜನಾಕರ್ಷಣೆ ತಡೆಯೋಕ್ಕೋಸ್ಕರ ವಿಜಯೇಂದ್ರ ಅವರಿಗೆ ವಿಜಯೇಂದ್ರ ಅವರ ಮೇಲೆ ಆಪಾದನೆ ಮಾಡ್ತಾರೆ. ಯಾರೋ ನಾಲ್ಕೈದು ಜನ ಸೇರಿ ಸಭೆ ಸೇರಿ ಇಳಿಸೋಕ್ಕಾಗಲ್ಲ. ಇವರು ಸಂಘ ಪರಿವಾರದವರು ಹೇಳಿ ಸೂಚನೆ ಕೊಡೋದು, ಯಾರೂ ಮಾತಾಡಬಾರ್ದು, ನಾವು ಮಾತಾಡ್ಬಾರ್ದು. ಎಲ್ಲ ಒಂದು ಕಡೆ ಕಾರ್ಯಕರ್ತರ ಮುಖಂಡರಿಗೆ ನೋವಾಗ್ತದೆ. ನಾವು ಹೇಳ್ತಾ ಇದೀವಿ, ವಿಜಯೇಂದ್ರ ಅವ್ರನ್ನ ಯಾವುದೇ ಕಾರಣಕ್ಕೂ ಬಲಿಪಶು ಮಾಡೋಕ್ಕಾಗಲ್ಲ, ಇಳಿಸೋಕ್ಕಾಗಲ್ಲ. ವಿಜಯೇಂದ್ರ ಅವ್ರ ಪರವಾಗಿ ನಾವೆಲ್ಲ ಗಟ್ಟಿಯಾಗಿ ನಿಂತೀವಿ. ಯಡಿಯೂರಪ್ಪ ವಿಜಯೇಂದ್ರ ಅವರ ಸಂಘಟನೆ ಸಾಮರ್ಥ್ಯ ನೋಡಿ ರಾಜ್ಯದ ಅಧ್ಯಕ್ಷ ಮಾಡಿದರೆ, ವಿಜಯೇಂದ್ರ ಅವರ ಅಧ್ಯಕ್ಷ ಬೇಕಾದ್ರೆ ಯಾರು ಹಿಡಿಬೇಕಂತ ಹೇಳ್ತಾರಲ್ಲ, ಅವರು ಮೋದಿಯವ್ರಿಗೆ ಅಪಮಾನ ಮಾಡ್ದಂಗೆ. ಮೋದಿ, ನಡ್ಡಾ, ಅಮಿತ್ ಶಾ, ಸಂತೋಷ್ ಅವರು ಮಾಡಿದ್ದು. ಹಾಗಾಗಿ ವಿಜಯೇಂದ್ರ ಬಗ್ಗೆ ಮಾತಾಡಿದರೆ ಇವರು ನರೇಂದ್ರ ಮೋದಿಗೆ ಅಪಮಾನ ಮಾಡಿದಂಗೆ, ಇದು ಒಳ್ಳೇದಲ್ಲ. ಇನ್ನು ಕೆಲವು 1000 ಕೋಟಿ ಅಂತ ಹೇಳ್ತಾರೆ ನೋಡಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಣಕ್ಕೆ ಬೆಲೆ ಇಲ್ಲ, ಸಂಘಟನೆ ಸಾಮರ್ಥ್ಯ ಬೆಲೆ ಇದೆ. ಕಾಂಗ್ರೆಸ್ನಲ್ಲಿದ್ದಾರೆ ಭಾಳಷ್ಟು ಜನ ಮ್ಯಾಚ್ ಫಿಕ್ಸಿಂಗ್ ಬೇರೆ ಬಗ್ಗೆ ಮಾತಾಡ್ತಾರಲ್ಲ. ನನಗೆ ವಿಜಯಪುರದಿಂದ ಭಾಳಷ್ಟು ಜನ ಕರೆ ಮಾಡಿದ್ರು, ಕೋಟೆಕ್ಕೆಂದು ಓಡಾಡೋರು ಇವರು ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಆಗಲು ಕನಸ್ಕೊಂಡವ್ರು ಇವರು. ನನಗೆ ಎಲ್ಲ ಒಂದು ಕಡೆ ನೋಡಿ ಅಯ್ಯೋ ಪಾಪ ಅನ್ಸುತ್ತೆ. ದಾರಿಲಿ ಬೀದಿ ನಾನು ಮುಖ್ಯಮಂತ್ರಿ ಆಗ್ತೀನಿ, ನನಗೆ ಆ ಶಕ್ತಿ ಸಾಮರ್ಥ್ಯ ಇದೆ, ನಾನು ಯಾಕೆ ಆಗಬಾರ್ದು? ಕೋಟಕ್ಕೆಂದು ಓಡಾಡ ನೀವು ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ತೀವಿ ಅಂತ ಎಲ್ಲೇ ಹೇಳಿಲ್ಲ. ಎಲ್ಲೋ ಒಂದು ಕಡೆ ಅವರ ರಾಜಕೀಯ ಬೆಳವಣಿಗೆಯನ್ನು ಕಂಡು ಸಹಿಸಲಾಗದೆ ಈ ರೀತಿಯ ಆರೋಪಗಳನ್ನು ಮಾಡ್ತೀರಿ. ರಾಜ್ಯಾಧ್ಯಕ್ಷ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ. ವಿಜಯೇಂದ್ರ ಪರವಾಗಿ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ನಾವೆಲ್ಲ ಒಟ್ಟಾಗದೀವಿ, ಇಳಿಸೋಕ್ಕೆ ಸಾಧ್ಯವೇ ಇಲ್ಲ.
ಡಿಸೆಂಬರ್ಗೆ ಬದಲಾಗ್ತಾರೆ ಸರ್.
ಸೂರ್ಯ ಚಂದ್ರ ಎಷ್ಟು ಸತ್ಯನೋ ವಿಜಯೇಂದ್ರ ನೇತೃತ್ವದಲ್ಲಿ ಮುಂಬರುವ ಸ್ಥಳೀಯ ಲೋಕಲ್ ಬಾಡಿ ಸೆಲೆಕ್ಷನ್ನು, ವಿಧಾನಸಭೆ ಎಲೆಕ್ಷನ್ನು ಅವ್ರ ನೇತೃತ್ವದಲ್ಲೇ ಮಾಡ್ತೀವಿ.
ರಾಷ್ಟ್ರೀಯ ಪಕ್ಷ ಮುಂದಿನ.
ಅವ್ರ ನೇತೃತ್ವದಲ್ಲೇ 150 ಸ್ಥಾನವನ್ನು ಗೆದ್ದೇ ಗೆಲ್ತೀವಿ.
ನೆಕ್ಸ್ಟ್ ಯಾರು ಸಿಎಂ ಮಾಡ್ತಾರೆ? ಈಗ 38 ಜನ ಸರ್.
38 ಜನ ಹೇಳಿಕೆ ಕೊಟ್ಟಿದ್ದಾರೆ,
ಯಾರು ಹೇಳಿಕೆ ಕೊಡ್ತಾರೆ ಅಣ್ಣ? ಈಗ ಯಾರೋ ನೋಡಿ, ಈಗ ಸಂಘ ಪರಿವಾರದವರು ಈಗ ನಾವು ಮಾತಾಡಿದ್ರೆ ನಮ್ಮನ್ನು ಕರೀತಿದ್ರು, ನಾವು ಮಾತಾಡಲಿಲ್ಲ.
ಹೈಕಮಾಂಡಿಗೆ ದೂರು ಕೊಟ್ಟಿದ್ದಾರೆ, ಹೈಕಮಾಂಡ್
ಯಾಕೆ ಮಾತಾಡಲಿಲ್ಲ ಅಂದರೆ ವಿಜೇಂದ್ರ ಅಧ್ಯಕ್ಷ ಆಗಿದ್ದಾರೆ, ಅವ್ರು ಸಂಘಟನೆ ಮಾಡಲಿ. ಈ ನಾವು ಮಾತಾಡ್ತಾರೆ ಯಡಿಯೂರಪ್ಪ ವಿಜೇಂದ್ರ ಹಚ್ಕೊಟ್ರು ಅಂತ ಹೇಳ್ತಾರೆ, ಅವ್ರು 30 ಪೀಸ್ ಅಂತಾರೆ. ಅವ್ರು ಯಾವತ್ತೂ ಯಾರಿಗೂ ಹೇಳಲ್ಲ, ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ. ಇವ್ರು ಯಾರೋ ಕೆಲವರು ನೋಡೋಣ, ಸಂಘ ಪರಿವಾರದವರು ಅಭಿಪ್ರಾಯಗಳನ್ನು ಸಂಗ್ರಹಿಸಿದರಷ್ಟೇ.
ಅಲ್ಲ, ನೀವು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ರು.
ಇವು ನಾಲ್ಕು ಗೋಡೆ ಮಧ್ಯೆ ಏನಾರು ಮಾತಾಡಲಿ. ಆದರೆ ದಾರಿಲಿ ಬೀದಿಲಿ ವಿಜೇಂದ್ರ ಅಧ್ಯಕ್ಷ ಬದಲಾವಣೆ ಮಾಡಿ ಅಂತೇಳಿದರೆ ಸಂಘದವರಿಗೆ ಅಪಮಾನ ಮತ್ತು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೋದಿಯವರಿಗೆ ಅಪಮಾನ ಮಾಡ್ತಾರೆ. ವಿಜಯೇಂದ್ರವನ್ನು ಹೇಳ್ತೀನಿ, ಸೂರ್ಯಚಂದ್ರ ಎಷ್ಟು ಸತ್ಯ ಲೋಕಲ್ ಬಾಡಿ ಸೆಲೆಕ್ಷನ್ನು ಮುಂಬರುವ ವಿಧಾನಸಭೆ ಚುನಾವಣೆ 150 ಸ್ಥಾನ ಅವ್ರ ಲೀಡರ್ಶಿಪ್ಪಲ್ಲಿ ಗೆಲ್ತೀವಿ, ಇಳಿಸೋಕ್ಕೆ ಸಾಧ್ಯವೇ ಇಲ್ಲ.
ಅವ್ರ
ಖಡಾಖಂಡಿತ ಹೇಳ್ತೀನಿ.
ಸರ್, ಈಗ ಬದಲಾವಣೆ ಆದ್ರೆ ಏನಾಗುತ್ತೆ?
ಒಂದು ನಿಮಿಷ, ಹಿಂದೆ ಬೇರೆಯವ್ರ ಅಧ್ಯಕ್ಷ ಆಗಿದ್ದಾಗ ನಾವೆಲ್ಲ ಕೆಲಸ ಮಾಡಲಿಲ್ವಾ? ಇದುವರೆಗೆ ಏನಾಗಿತ್ತು, ಕಳೆದ 1.5 ವರ್ಷ ಅವ್ರ ಅಧ್ಯಕ್ಷ ಆದಮೇಲೆ ನಾವು ಮಾತಾಡಲಿಲ್ಲ. ಇದು ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಂಡಿದ್ರು. ಇದು ದೌರ್ಬಲ್ಯ ಅಲ್ಲ. ನಾವುಗಳು ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಮುಜುಗರ ಆಗಬಾರ್ದು ಮಾತಾಡೋದ್ರಿಂದ.
ಅಲ್ಲ, ವಿಜಯೇಂದ್ರ ಪರವಾಗಿ
ಒಟ್ಟಾಗಿ ಒಂದು ಎಷ್ಟೇ ನೋವು ಸಹಿಸ್ಕೊಂಡಿವಿ. ಆದರೆ ಇನ್ನು ಮುಂದೆ ನಾನು ಹೇಳ್ತೀನಿ, ಯಾರು ಮಾತಾಡ್ತಾರೆ ಮುಲಾಜಿಲ್ದಂಗೆ ಅಂಥವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ವಿಜಯೇಂದ್ರ ಆಪೋಸಿಟ್ ಮಾತಾಡೋ ಸಂಖ್ಯೆ ಜಾಸ್ತಿ ಆಗಿದೆ, ಪರವಾಗಿ ಮಾತಾಡೋರು ನೀವು ಒಬ್ಬರೇ ಮಾತಾಡ್ತೀರಿ.
ಅಣ್ಣ, ಕಾದು ನೋಡು, ಕಾದು ನೋಡು, ಭಾಳಷ್ಟು ಜನ ಅದಾರೆ ಮಾತಾಡಬಾರ್ದು ಅಂತೇಳಿ ವಿಜೇಂದ್ರ ಯಡಿಯೂರಪ್ಪನವರ ಕರೆಗೂ ಹೇಳಿದರೆ, ಯಾರೋ 4 ಜನ ಅಂದ ತಕ್ಷಣ ಭಾಳಷ್ಟು ಜನನಾ, ಯಾರೋ ಸೋತವರು, ಯಾರೋ ಟಿಕೆಟ್ ಸಿಗಲಿಲ್ಲರು.
ಅಲ್ಲಿ ನಿಮ್ಮ ಆಪ್ತ ಸ್ನೇಹಿತ ರಾಜೇಗೌಡನೀಗ
ಅಣ್ಣ, ರಾಜುಗೌಡ ಮೊನ್ನೆ ನಾನು ಸ್ಪಷ್ಟವಾಗಿ ಮಾತಾಡಿ, ರಾಜುಗೌಡ ನಾವು ಚೆನ್ನಾಗಿದ್ದೀವಿ ನಾವೆಲ್ಲ. ಅಲ್ಲಿ ಈಶ್ವರಪ್ಪನವ್ರು ಹಿರಿಯರು, ಏ ಬಾರೋ ಅಂತ ಕರೆದು ಹೋಗಿದ್ದಾರೆ ಅಷ್ಟೇ. ರಾಜುಗೌಡ ನಾವು ಮಾತಾಡಿದ್ವಿ. ರಾಜುಗೌಡ ಸ್ಪಷ್ಟವಾಗಿ ಹೇಳಿದರೆ, ಮಾಧ್ಯಮ ಹೇಳಿದರೆ, ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರು, ಅವರ ಆ ಸಂಘಟನೆ ಅವ್ರ ಜೊತೆಗೆ ಉಪಾಧ್ಯಕ್ಷ ಆಗಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ರಾಜ್ಯದ ಅಧ್ಯಕ್ಷ ವಿರುದ್ಧ ಮಾತಾಡೋ ರಾಜೀನಾಮೆ ಕೊಟ್ಟನು ರಾಜ್ಯಾಧ್ಯಕ್ಷ ವಿರುದ್ಧ ಮಾತಾಡಲ್ಲ ಅಂತ ರಾಜೇಗೌಡರು ಹೇಳಿದ್ರಲ್ಲ. ಫೋನೇ ಭಾಳಷ್ಟು ಚರ್ಚೆ ಮಾಡಿದೆವು, ಎಲ್ಲವೂ ಬಹಿರಂಗ ಹೇಳೋಕ್ಕಾಗಲ್ಲ. ನಾನು ರಾಜೇಗೌಡರು ಭಾಳ ಹೊತ್ತು ಮಾತಾಡಿದ್ವಿ, ಎಲ್ಲವನ್ನೂ ಹೇಳೋಕ್ಕಲ್ಲ.
ಈಗ ಈಶ್ವರಪ್ಪನ ಪಕ್ಷಕ್ಕೆ ಕರೆದಿರೋ ವಿಚಾರದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು ಸರ್?
ಈಶ್ವರಪ್ಪನವರು ಹಿರಿಯರು, ಅವ್ರ ಬಗ್ಗೆ ಗೌರವ ಇದೆ. ಆದರೆ ರಾಷ್ಟ್ರೀಯ ನಾಯಕರ ತೀರ್ಮಾನ ಇದು, ನಮ್ಮ ತೀರ್ಮಾನ ಅಲ್ಲ, ರಾಷ್ಟ್ರೀಯ ನಾಯಕರ ತೀರ್ಮಾನ. ನಾನು ಮಾತಾಡಿ ನಾನೇನು ಭಾಳ ದೊಡ್ಡವನ ಮಾತಾಡೋಕ್ಕೆ? ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಈಗ ರಾಯಣ್ಣ brigade, Chennamma brigade sir sir
ಈಶ್ವರಪ್ಪವ್ರಿಗೆಲ್ಲ CM ಆಗೋ ಎಲ್ಲ ಲಕ್ಷಣ ಇದಾವ ಅಂತಂದು ಹೇಳ್ತಾರೆ CM.
ನನಗೆ ಗೊತ್ತಿಲ್ಲ ಅಣ್ಣ, ಇದು ನೋಡಿ ರಾಷ್ಟ್ರೀಯ ನಾಯಕರ ತೀರ್ಮಾನಗಳು. ನಾವು ಹೇಳ್ತಾ ಇದ್ದೀವಿ, ಮುಂಬರುವ ಯಾವುದೇ ಚುನಾವಣೆ, ಲೋಕಲ್ ಬಾಡೀಸರು ವಿಧಾನಸಭೆ ಚುನಾವಣೆ ಇರ್ಬೋದು, ವಿಜಯೇಂದ್ರ ಸಾರಥ್ಯದಲ್ಲೇ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತೀವಿ. ವಿಜಯೇಂದ್ರಗೂ ಮುಖ್ಯಮಂತ್ರಿ ಆಗೋ ಸಾಮರ್ಥ್ಯ ಅವ್ರಿಗೇನು ಇಲ್ವಾ?
ಅನೇಕ ಬೈ ಎಲೆಕ್ಷನ್ನಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ವಿಜಯೇಂದ್ರ ಅವರಿಗೆ ರಾಜಕಳೆ ಇದೆ. ಯಡಿಯೂರಪ್ಪನಲ್ಲಿರ್ತಕ್ಕಂಥ ವರ್ಚಸ್ಸು, ಸಂಘಟನೆ ಚತುರ ಅವರಲ್ಲಿ ಇದೆ. ಹಾಗೆ ರಾಜ್ಯದ ಜನ ವಿಜಯೇಂದ್ರ ನೋಡಿ
BJP ಇನ್ನು ಡಿಸೆಂಬರ್ ಒಳಗೆ ಸರ್.
ಅಂದ್ರೆ ನೀವು ಹೇಳ್ತಾ ಇರೋದು ಮುಂದೆ ಈ ವಿಜೇಂದ್ರ ನೇತೃತ್ವದಲ್ಲಿ ಚುನಾವಣೆ ಹೋಗ್ತೀವಿ, ಮುಂದೆ ಬಂದ್ರೆ ಸರ್ಕಾರ ಬಂದ್ರೆ ಅವರೇ CM ಆಗ್ತಾರೆ ಅಂತ.
ಯಾಕಾಗಬಾರ್ದು? ಅವ್ರ ಅಧ್ಯಕ್ಷ ಅವ್ರು ಸಾಧ ಚುನಾವಣೆದಾಗ
ಅಲ್ಲ ಸರ್, ಎಲ್ಲರೂ ಪ್ರಿಪ್ರೇಷನ್ ಮಾಡ್ರಂಗೆ ಕಾಣುತ್ತೆ. ಡಿಸೆಂಬರ್ ಹೊತ್ತಿಗೆ ಕರ್ನಾಟಕ ಸರ್ಕಾರ ಬೀಳುತ್ತೆ.
ಅಣ್ಣ ಇದು ಯಾರಪ್ಪ ಮಾಡ್ತಾರಲ್ಲ ಬಿಜಾಪುರ ತಡಿ, ವಿಜಯೇಂದ್ರ ಕುದುರೆ ವ್ಯಾಪಾರ ಮಾಡಲ್ಲ, ಮುಂಬರುವ ಈ ಸರ್ಕಾರ ಪತನ ಆಗ್ಬೇಕಂತ ನಾನು ಹೇಳಲ್ಲ.
ಅಲ್ಲಲ್ಲ, ಕುದುರೆ ವ್ಯಾಪಾರ ಆಗ್ತಾ ಇದೆ. ಅಲ್ಲ, 1,000 ಕೋಟಿ ವಿಚಾರ ಚರ್ಚೆ ಆಗ್ತಾ ಇದೆ.
ತಡಿ, 1000 ಕೋಟಿ ಯಾರು ಆರೋಪ ಮಾಡ್ತಾರೆ ಅವರೇ ಕೋಟೆಕ್ಕಿಂದ ಓಡಾಡ್ತಾರೆ, ನಾನೇ ಮುಖ್ಯಮಂತ್ರಿ ಅಂತೇಳಿ. ಬಿಜಾಪುರದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರೆ ಒಬ್ಬ ಪ್ರಭಾವಿ ಸಚಿವರ ಜೊತೆ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ರು. ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣ ಮಾಡಿಲ್ಲ. ವಿಜಯೇಂದ್ರ ಅವರ ನೇತೃ ಮುಂದಿನ ವಿಧಾನಸಭೆ ಚುನಾವಣೆ,
ವಿನಾಯಕರು.
ವಿಧಾನಸಭೆ ಮುಂದಿನ ಚುನಾವಣೆ ಆಪರೇಷನ್ ಕಮಲ ನಮಗೆ ಬೇಕಾಗಿಲ್ಲ. ವಿಜಯೇಂದ್ರ ಅಥವಾ ಯಾರಾದರೂ ಆಪರೇಷನ್ ಕಮಲ ಅಂತ ಹೇಳಿದ್ರೆ ಅವರ ಸ್ವಯಂ ತಪ್ಪಿನಿಂದ ಸರ್ಕಾರ ಪತನ ಆಗುತ್ತೆ, ಇಲ್ಲ ಅವರೇ ವಿಧಾನಸಭೆಗೆ ವಿಸರ್ಜನೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ.
ಈಗ ಮುಂದೆ ನಿಮ್ಮ ಸರ್ಕಾರ ಬಂದ್ರೆ ಯಾರು CM ಆಗ್ತಾರೆ?
ನಾವು ವಿಜಯೇಂದ್ರ ಯಾಕಾಗಬಾರ್ದು? ಸಾಮರ್ಥ್ಯ ಇಲ್ವಾ ಅವ್ರಿಗೂ ಇದೆ, ಸಾಮರ್ಥ್ಯ ಇದೆ, ರಾಜಕಾರಣ ಇದೆ. ನೋಡೋಣ, ವರಿಷ್ಠ ತೀರ್ಮಾನ ಮಾಡ್ತಾರೆ. Thank you.